ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಮಹಾಶಿವರಾತ್ರಿಯ ದಿನ ಯಾವ ರೀತಿ ಪೂಜೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಅಷ್ಟೈಶ್ವರ್ಯಗಳ ಸಮೃದ್ಧಿಯಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವರ್ಷಕ್ಕೆ ಹನ್ನೆರಡು ಶಿವರಾತ್ರಿಗಳು ಬರುತ್ತೆ. ಆದರೆ ಇದರಲ್ಲೆಲ್ಲ ಬಹಳಷ್ಟು ಮುಖ್ಯವಾದ ಶಿವರಾತ್ರಿ ಅಂತ ಅಂದರೆ ಫಾಲ್ಗುಣ ಮಾಸದಲ್ಲಿ ಬರುವ ಶಿವರಾತ್ರಿ ಅಂತ ಅಂದರೆ ಈ ಬಾರಿ ಮಾರ್ಚ್ ನಾಲ್ಕರಂದು ಬಂದಿರುವ ಶಿವರಾತ್ರಿ ಬಹಳಷ್ಟು ಮುಖ್ಯವಾದ ಶಿವರಾತ್ರಿ. ಏಕೆ ಅಂತ ಅಂದರೆ ಫಾಲ್ಗುಣ ಮಾಸದ ಶಿವರಾತ್ರಿಯ ದಿನ ಶಿವ ಮತ್ತು ಪಾರ್ವತಿಯರು ವಿವಾಹವಾದರು ಎಂಬ ಪ್ರತೀತಿ ಇದೆ. ಹಾಗೆ ಶಿವನು ಈ ದಿನ ಗರಳೆಯವನ್ನು ಸೇರಿಸಿ ಗರಳಕಂಠನಾದ ಎಂಬ ಪ್ರಸಿದ್ಧಿ ಸಹ ಇದೆ. ಇನ್ನು ಸ್ತ್ರೀಯರಿಗೆ ಶಿವರಾತ್ರಿ ಬಹಳಷ್ಟು ಮುಖ್ಯವಾದ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಶಿವರಾತ್ರಿಯ ದಿನ ಸ್ತ್ರೀಯರು ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸಕಲ ಐಶ್ವರ್ಯಗಳು ಸಹ ಒಲಿಯುತ್ತವೆ. ಹಾಗಾದರೆ ಸ್ತ್ರೀಯರು ಯಾವ ರೀತಿ ಶಿವನ ಪೂಜೆ ಮಾಡಬೇಕು ಅಂತ ಪೂರ್ತಿಯಾಗಿ ಇಲ್ಲಿ ತಿಳ್ಕೊಳ್ಳೋಣ. ನಾವು ಹಬ್ಬದ ದಿನ ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಶಿವನ ಆರಾಧನೆಯನ್ನ ಮಾಡ್ತೀವಿ. ಇದು ಸಹ ಬಹಳಷ್ಟು ಒಳ್ಳೆಯದು. ಹಾಗೆ ಉಪವಾಸವನ್ನ ಇದ್ದು ಶಿವನ ಪ್ರಾರ್ಥನೆಯನ್ನ ಮಾಡ್ತೀವಿ. ಇದೇ ರೀತಿ ದಿನವಿಡೀ ಶಿವನ ಪ್ರಾರ್ಥನೆಯನ್ನ ಮಾಡಿ ಉಪವಾಸವಿದ್ದು ಶಿವನನ್ನ ಆರಾಧಿಸಬೇಕು. ಅದ ನಂತರ ಸಂಜೆ ಮತ್ತೆ ಗೋಧೂಳಿ ಸಮಯದಲ್ಲಿ ಸ್ನಾನ ಮಾಡಿ ಸ್ತ್ರೀಯರು ಕೂದಲನ್ನು ಹೆಣೆದು ಕೂದಲಿಗೆ ಹೂವನ್ನು ಮುಟ್ಟು ಅರಿಶಿಣ ಕುಂಕುಮವನ್ನು ಇಟ್ಟು ಪಾದಗಳಿಗೆ ಅರಿಶಿಣವನ್ನು ಹಚ್ಚಿ ಸಕಲ ಸಕಲ ಸೌಭಾಗ್ಯವತಿ ರೂಪದಲ್ಲಿ ದೇವರ ಪೂಜೆಯನ್ನು ಮಾಡುವುದರಿಂದ ಬಹಳಷ್ಟು ಒಳ್ಳೆಯದಾಗುತ್ತದೆ. ಹಾಗೆ ಪೂಜೆ ಮಾಡುವ ಸಮಯದಲ್ಲಿ ಎರಡು ಬತ್ತಿಗಳೆಲ್ಲ ಮೂರು ಬತ್ತಿಯನ್ನು ಒಂದು ದೀಪದಲ್ಲಿ ಹಚ್ಚಿ ಮೂರು ದೀಪಗಳನ್ನು ಅಂದರೆ ಮಡಕೆಯ ಅಥವಾ ಮಣ್ಣಿನ ದೀಪಗಳನ್ನು ಎಕ್ಕದ ಎಲೆಯ ಮೇಲಿಟ್ಟು ಮೂರು ದಿಕ್ಕುಗಳಿಗೂ ಹಚ್ಚಬೇಕು. ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚುವುದರಿಂದ ನಿಮ್ಮ ಮನೆಗೆ ಶಾಂತಿ, ನೆಮ್ಮದಿ ಮತ್ತು ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ನೀವು ಪೂರ್ವ ದಿಕ್ಕಿಗೆ ಹಚ್ಚುವುದರಿಂದ ಬ್ರಹ್ಮನ ಸಾನ್ನಿಧ್ಯ ಹಾಗೂ ಬ್ರಹ್ಮನ ಕೃಪಾಕಟಾಕ್ಷ ದೊರೆಯುತ್ತದೆ ಮತ್ತು ಉತ್ತರ ದಿಕ್ಕಿಗೆ ಹಚ್ಚುವುದರಿಂದ ಕುಬೇರನ ಆವಾಹನೆಯಾಗಿ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ನೆಲೆಸಿರುತ್ತಾಳೆ. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ದೀಪವನ್ನು ಹಚ್ಚುವುದರಿಂದ, ಆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ಚುವುದರಿಂದ ಶಿವನ ಆರಾಧನೆಯನ್ನು ಮಾಡಿದಂತಾಗುತ್ತದೆ ಹಾಗೂ ಪರಮೇಶ್ವರನ ಕೃಪೆಯಿಂದ ಮನೆಯಲ್ಲಿ ಸದಾಕಾಲ ಒಳಿತೇ ಆಗಿ ಸಂಸಾರದಲ್ಲಿ ಸಂತೋಷ ಇರುತ್ತದೆ. ಈ ರೀತಿ ಪೂಜೆ ಮಾಡುವಾಗ ಶಿವನ ಮತ್ತು ಪಾರ್ವತಿಯ ಮಂತ್ರಗಳನ್ನು ಜಪಿಸಿ ಓಂ ನಮಃ ಶಿವಾಯ ಅಂತ ಹೇಳಿ ದೇವರಿಗೆ ಹಾಲನ್ನು ಅರ್ಪಿಸಿ ಬಿಲ್ವಪತ್ರೆಯಿಂದ ಪೂಜೆಯನ್ನು ಮಾಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ನೆಮ್ಮದಿ ನೆಲೆಸಿರುತ್ತದೆ. ಹಾಗೂ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಓಂ ನಮಃ ಶಿವಾಯ ಎಂದು ಟೈಪ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ Kannada Kalarava YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.